ಎಲ್ಲರೂ ಇವತ್ತು ಕೊನೆಯ ಮನೆಯ ದಾರಿನಲ್ಲಿ ಕ್ಯೂನಲ್ಲಿದ್ದೀವಿ. ಯಾವಾಗ ಎಲ್ಲಿ ಯಾವಾಗ ಹೋಗ್ತೀವಿ ಅಂತ ನಮಗೆ ಗೊತ್ತಿಲ್ಲ. ಇರೋವರೆಗೂ ಒಳ್ಳೇದಾಗಿ ಬದುಕಿದ್ದು, ಯಾರಿಗೂ ತೊಂದರೆ ಕೊಡ್ದಲೇ ಬದುಕಿದ್ದು, ಮನುಷ್ಯರಾಗಿ ಬದುಕಿದ್ರೆ ಸಾಕು ಇವತ್ತು ನಮಗೆ, ಅದೇ ದೊಡ್ಡ ಸಾಧನೆ ನಮಗೀಗ. ಯಾವುದೇ ಮನುಷ್ಯನ ಕೊಲೆ ಮಾಡದೆ, ಅತ್ಯಾಚಾರ ಮಾಡದೆ, ಒಂದು ಮೋಸ ಮಾಡದೆ, ಒಂದು ಅನ್ಯಾಯ ಮಾಡದೆ, ಒಂದು ಸುಳ್ಳು ಹೇಳ್ದೆ, ಸಾದಾ ಸೀದಾ ಸರಳವಾದ ಬದುಕನ್ನ ಬದುಕೊಂಡು ಹೋದ್ರೆ ಅದೇ ಒಂದು ಇವತ್ತು ದೊಡ್ಡ ಸಾಧನೆ ಅನ್ನೋದನ್ನ ನಾವಿವತ್ತು ಈ ಪುಸ್ತಕದ ಮುಖಾಂತರ ಅವರು ಹೇಳಿದ್ದಾರೆ. ಹಾಗಾಗಿ ನಮಗೆ ಮುಸ್ಲಿಮ್ಸ್ ಅಂತ ಹೇಳಿದ್ರೆ ಒಂದು ನಕಾರಾತ್ಮಕ ಭಾವನೆ ಯಾವಾಗಲೂ. ಓ ಮುಸ್ಲಿಮ್ಸಾ ಅಂದ್ರೆ ಒಂದು ಅಸಡ್ಡೆ, ಅವು ಓ ಇಷ್ಟೇನಾ, ಅವರು ಅಂದ್ರೆ ಹೀಗ, ಓ ಅವನು ಅಂದ್ರೆ ಆ ಥರ, ಅವನೊಬ್ಬ ಕೊಲೆಗಾರ, ಒಬ್ಬ ಸುಳ್ಳೇಳನು, ಆ ಥರ ಈ ಒಂದು ಏನು ಒಂದು ನಕಾರಾತ್ಮಕ ಭಾವನೆ ಇದೆ, ಆ ಭಾವನೆನ ನಾವಿವತ್ತು ಬಿಡಬೇಕಾಗಿದೆ. ಮುಸ್ಲಿಮ್ಸ್ ಅಂತ ಅಂದ್ರೆ ಎಲ್ಲರೂ ಏನು ಕೆಟ್ಟವ್ರು ಇರಲ್ಲ, ಎಲ್ಲರೂ ಒಳ್ಳೆಯವ್ರು ಇರ್ತಾರೆ. ಇವತ್ತು ನಾವೆಲ್ಲ ಧರ್ಮದಲ್ಲೂ ಎಲ್ಲ ಜಾತಿಯಲ್ಲೂ ಎಲ್ಲ ರೀತಿ ಜನಗಳನ್ನ ನೋಡ್ತೀವಿ, ಎಲ್ಲ ಜಾತಿ ಜನಾಂಗಗಳಲ್ಲೂ ಕೂಡ ಎಲ್ಲದನ್ನು ಕೂಡ ನಾವು ನೋಡ್ತಾ ಹೋಗ್ತೀವಿ. ಹಾಗಾಗಿ ನಾವೇನ್ ಮಾಡ್ತಾ ಹೋಗ್ಬೇಕು ಅಂದ್ರೆ ಬಹಳ ಪ್ರೀತಿಯಿಂದ, ಶಾಂತಿಯಿಂದ, ಏನು ಒಂದು ಅಹಿಂಸೆಯಿಂದ ನಾವು ಬದುಕಬೇಕು. ಇವತ್ತು ಏನು ನಾವು ಸಾವಿತ್ರಿಬಾಯಿ ಫುಲೆನ ನೆನಪು ಮಾಡ್ಕೊಳ್ತೀವಿ ಅಲ್ವಾ, ಈ ದೇಶದ, ಈ ಮಣ್ಣಿನ, ಈ ನೆಲದ ಮಹಿಳಾ ಶಿಕ್ಷಕಿ ಅಂತ. ಅದ್ರ ಜೊತೆ ಫಾತಿಮಾ ಶೇಖ್ ಅನ್ನೋರು ಒಬ್ರು ಮುಸ್ಲಿಂ ಮಹಿಳೆ ಇದ್ರು ಅನ್ನೋದನ್ನ ನಾವು ಯೋಚನೆ ಮಾಡಬೇಕು. ಬರೀ ನೆಗೆಟಿವ್ ಆಗಿ ಒಂದೇ ಯೋಚನೆ ಮಾಡಬಾರ್ದು, ಅದನ್ನು ಕೂಡ ನಾವು ಯೋಚನೆ ಮಾಡಬೇಕು. ಒಟ್ಟಿನಲ್ಲಿ ಮುಸ್ಲಿಮ್ರಾಗ್ಬೋದು, ಈ ಭಾರತದ ಯಾವುದೇ ಮೂಲ ನಿವಾಸಿಗಳಾಗ್ಬೋದು, ಜಾತ್ಯತೀತವಾಗಿ ಧರ್ಮಾತೀತವಾಗಿ ನಾವು ಬಾಳಿ ಬದುಕಬೇಕು. ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಪ್ರೀತಿಯಿಂದ ನಾವು ಬದುಕಬೇಕು. ನಾವು ಇಷ್ಟು ಚೆನ್ನಾಗಿ ಬದುಕ್ತೀವಿ ಅಂದ್ರೆ ನಮ್ಮಲ್ಲಿರೋ ಸೌಹಾರ್ದತೆಯಿಂದನೇ. ಆ ಒಂದು ಏನು ಪ್ರೀತಿ ಸೌಹಾರ್ದತೆ ನಮ್ಮೆಲ್ಲರ ನಡುವೆ ಇರಲಿ, ನಾವೆಲ್ಲರೂ ಒಗ್ಗಟ್ಟಾಗಿ ಹೋಗೋಣ. ಯಾವುದೇ ಧರ್ಮ, ಜಾತಿ, ಭಾಷೆ ಯಾವುದೇ ಇರಬಹುದು. ಮಲೆನಾಡು ಮೆಹಬೂಬು ತುಂಬ ಒಳ್ಳೊಳ್ಳೆ ಬುಕ್ಗಳನ್ನ ಬರೆದ್ರು. ಇದಕ್ಕಿಂತ ಮುಂದೆ ವ್ಯಸನ ಮುಕ್ತ ಭಾರತ ಅಂತ ಒಂದು ಪುಸ್ತಕ ಬರೆದ್ರು, ತುಂಬ ಚೆನ್ನಾಗಿತ್ತು ಆ ಬುಕ್ಕು. ಅದನ್ನು ಕಾಲೇಜ್ಗಳಲ್ಲಿ ಆ ಪುಸ್ತಕದ ಬಗ್ಗೆ ಒಂದು ಡೆಬಿಟ್ ಇಟ್ಟು ಮಕ್ಕಳಿಗೆ ಅದ್ರ ಬಗ್ಗೆ ಅದರಲ್ಲಿರುವಂತಹ ತತ್ವವನ್ನು ಹೇಳಿದರೆ ತಿಳ್ಕೊಳ್ಳೋಂಥದ್ದು ತುಂಬ ಇದೆ. ಮಲೆನಾಡವ್ರಿಗೆ ಒಂದು ಒಳ್ಳೊಳ್ಳೆ ವಿಚಾರಗಳಿದೆ, ಬಟ್ ಅದನ್ನು ಒಂದು ಅಕ್ಷರ ರೂಪಕ್ಕೆ ತರಬೇಕಾದ್ರೆ ಒಂದು ಫ್ರೇಮನ್ನು ಹಾಕ್ಕೊಂಡು ಇನ್ನೊಂದು ಚೂರು ಸಾಣೆ ಹಿಡಿದು ಆ ನುಡಿಗಳಿಗೆ ಒಂದು ಜೀವವನ್ನು ಕೊಟ್ಟರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ನನ್ಗನ್ಸುತ್ತೆ. ಇನ್ನೂ ಅವರಿಂದ ಹೆಚ್ಚು ಪುಸ್ತಕಗಳು ಬರಲಿ, ಮತ್ತು ಎಲ್ರಿಗೂ ಒಳ್ಳೆಯದಾಗಲಿ. ಎಲ್.